ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಕೇತುಗ್ರಹದ ಒಂದು ರಹಸ್ಯಮಯವಾದಂತಹ ವಿಚಾರವನ್ನು 2024ನೇ ಇಸ್ವಿಗೋಸ್ಕರ ಕನ್ಯಾ ರಾಶಿಯವರಿಗೋಸ್ಕರ ತಿಳಿಸುವಂತಹ ವಿಚಾರ ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಕೇತುಗ್ರಹ ನಿಮ್ಮ ರಾಶಿಯಲ್ಲಿ ಇರ್ತಾನೆ. 2024ನೇ ಇಸ್ವಿ ಸಂಪೂರ್ಣ ಜನವರಿಯಿಂದ ಡಿಸೆಂಬರ್ ತನಕ ನಿಮ್ಮ ರಾಶಿಯಲ್ಲೇ ಕೇತುಗ್ರಹ ಇರಲಿದ್ದಾನೆ. ಸೊ ನಿಮ್ಮ ರಾಶಿಯಲ್ಲೇ ಕೇತುಗ್ರಹ ಇರ್ತಾನೆ ಅಂತಂದಾಗ ನಿಮಗೆ ವಿಶೇಷವಾದಂತಹ ರಹಸ್ಯಮಯವಾದ ಎಚ್ಚರಿಕೆಗಳನ್ನು ಕೊಡಲೇಬೇಕಲ್ವೇ? ಹಾಗೂ ಕೇತುವಿನ ಬಗ್ಗೆ ಯಾಕೆ ಕಾನ್ಸಂಟ್ರೇಷನ್, ಕೇತು ಬಗ್ಗೆನೇ ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತಂದರೆ, ಜನವರಿ 11ನೇ ತಾರೀಕು kethu jayanthi. ಸೊ ಕೇತುವಿನಿಂದ ಏನೇನು ಸಮಸ್ಯೆಗಳಾಗತ್ತೆ, ಅದಕ್ಕೆ ಏನು ಪರಿಹಾರ ಮಾಡ್ಕೊಂಡ್ಬಿಡ್ಬೇಕು, ಅದನ್ನು ಮೊದಲೇ ಸ್ಟಾರ್ಟಿಂಗಲ್ಲೇ ಆದಿಪೂಜ್ಯೋ ಗಣಾಧಿಪಃ ಬುಡದಲ್ಲೇ ನಾವು ಮಾಡ್ಕೊಂಬಿಟ್ರೆ ಅಂದರೆ ಇಡೀ ವರ್ಷ ಆ ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಬಹುದು ಅನ್ನುವಂಥದ್ದು ಒಂದು ನನ್ನ ಒಂದು ಅನಿಸಿಕೆ. ಸೊ ಆದ್ದರಿಂದ ಜನವರಿ 11ನೇ ತಾರೀಕು ಮಾರ್ಗಶೀರ್ಷ ಅಮಾವಾಸ್ಯೆಯ ಒಂದು ಕೇತು ಜಯಂತಿಯ ಪ್ರಯುಕ್ತ ಕೇತುವಿನ ಆರಾಧನೆ ಮಾಡಲಿಕ್ಕೆ ಒಳ್ಳೆಯ ದಿವಸ. ಆದ್ದರಿಂದ ಅದರ ನಂತರ ಇಡೀ ವರ್ಷ ಕೇತುವಿನ ಪ್ರಭಾವ ನಿಮ್ಮ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿರುವಂತಹ ಕೇತುವಿನ ಒಂದು ವಿಶೇಷವಾದ ಪ್ರಭಾವವನ್ನು ತಿಳಿಸ್ಬಿಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಕೇತು ವಿಘ್ನಕಾರಕ, ಆಬ್ಸ್ಟ್ಯಾಕಲ್ಸ್ ಕ್ರಿಯೇಟರ್ ಅಂತ. ಸೊ ಈ ವಿಘ್ನಕಾರಕನಾಗಿರುವ ಕೇತು ನಿಮ್ಮ ರಾಶಿಯಲ್ಲೇ ಇರ್ತಾನೆ ಅಂದ್ರೆ ಎಲ್ಲ ವಿಘ್ನಗಳೇ ಜಾಸ್ತಿ. ಯಾವುದೇ ಅನ್ಕೊಂಡಾಗೆ ಒಂದು ಪ್ರಯತ್ನದಲ್ಲಿ ನಿಮಗೆ ಅವಕಾಶಗಳು ತಾನಾಗೇ ಹುಡ್ಕೊಂಬರ್ತಿದ್ವು. ನೀವೆಲ್ಲಿ ಕೂತ್ಕೊಂಡಿದ್ರಲ್ಲ ಅವಕಾಶ ನಿಮ್ಗೆ ಹುಡ್ಕೊಂಬರ್ತಿದ್ವು, ಅಥವಾ ನೀವು ಏನೇ ಕೆಲಸ ಕೈ ಹಾಕ್ರು ಹೂವು ಎತ್ತದಂಗೆ ಮಾಡಿಬಿಡ್ತಿದ್ರಿ ಆ ಕೆಲಸನ. ಆದರೆ ಈ ಕೇತು ನಿಮ್ಮ ರಾಶಿ ಪ್ರವೇಶ ಮಾಡೋದ್ರಿಂದ ನೀವು ಯಾವ ಕೆಲಸಕ್ಕೆ ಹೋದರೂ ಹಿನ್ನಡೆನೆ. ನೀವು ಹೋದ್ರಿ ಅಂದರೆ ಕೆಲಸ ಮಾಡ್ಕೊಂಡೇ ಬರ್ತಿದ್ರಿ, ಬಟ್ ಇವಾಗ ಇಲ್ಲ, ಹೋದ್ರಿ ಅಂದರೆ ಫೇಲೇ ಅದು. ನಿಮಗೆ ಭಾಳ ಮನಸ್ಸಿಗೆ ಬೇಸರ ಆಗತ್ತೆ. ಯಾಕೆ ಅಂತಂದರೆ ಕೆಲಸಗಳು ಯಾವುದೂ ಆಗ್ತಾ ಇಲ್ವಲ್ಲ ಅಂತ, ಏನು ಅನ್ಕೊಂಡ್ರು ಮಾಡೋಕ್ಕಾಗ್ತಾ ಇಲ್ವಲ್ಲ, ತುಂಬ ಅನ್ಕೊತೀನಿ ಬಟ್ ಒಂದನ್ನು ಮಾಡೋಕ್ಕಾಗ್ತಾ ಇಲ್ವಲ್ಲ, ಏನೋ ಒಂಥರ ಕಿರಿಕಿರಿ ಆಗ್ತಾಯಿದೆ. ಯಾವ ಕೆಲಸಕ್ಕೆ ಮುಂದುವರೆದ ತಕ್ಷಣ ಅಲ್ಲೊಂದು ಕಿರಿಕಿರಿ, ಅಲ್ಲೊಂದು ಅಡ್ಡಗಾಲು ಅನ್ನೋ ಥರ, ಓಹ್ ಇಲ್ಲಿ ಇದೊಂದು ಅಡ್ಡಗಾಲು. ಆಮೇಲೆ ಆ ಪಾಸಿಟಿವ್ ಸೆನ್ಸೇ ಆಗಲ್ಲ ನಿಮಗೆ, ಪಾಸಿಟಿವ್ ಸೆನ್ಸೇ ಆಗಲ್ಲ. ಒಂದು ಸೈಟ್ ನೋಡ್ಕೊಂಬರೋಣ ಅಂತ ಹೊರಟ ತಕ್ಷಣ ಏನೋ ಒಂದು ಅಪಶಕುನ, ಒಂದು ಮನೆ ಕಟ್ಸ್ಬಿಡೋಣ ಸೈಟಲ್ಲಿದೆ ಅಂತ ತಕ್ಷಣ ಅಲ್ಲೇನೋ ಒಂದು ಅಪಶಕುನ, ಅಥವಾ ಮದುವೆ ಆಗಲಿಲ್ಲ, ಮದುವೆ ಆಗ್ಲಿಕ್ಕೆ ಪ್ರಯತ್ನ ಹೋದ್ರೆ ಅಲ್ಲೊಂದೇನೋ ಅಪಶಕುನ, ಅವ್ರೇನೋ ಒಂದು ಅಡ್ಗಾಲ ಹಾಕ್ತಾರೆ, ಅವ್ರೇನೋ ನೀವೇನೋ ಅನ್ಕೊಂಡಿರ್ತೀರ, ಅವ್ರು ಇನ್ನೊಂದೇನೋ ಕೇಳಿರ್ತಾರೆ. ಇಲ್ಲ ಮದುವೆ ಆಗೋಗಿದೆ, ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಅಲ್ಲೊಂದೇನೋ ಒಂದು ಸಮಸ್ಯೆ. ಪ್ರತಿಯೊಂದು ನಿಮಗೆ ಅದು ಸಮಸ್ಯೆನೇ. ಉದ್ಯೋಗ, ಅಲ್ಲೊಂದೇನೋ ಒಂದು ಅನಿರೀಕ್ಷಿತ ಘಟನೆಗಳು. ಇದು ನಿಮಗೇನು ಅನ್ಸ್ಬಿಡುತ್ತೆ ಅಂದರೆ, ನಿಮ್ಮ ಒಂದು ಪ್ರತಿಯೊಬ್ಬನಿಗೂ ಒಂದು ಆತ್ಮವಿಶ್ವಾಸ ಇರುತ್ತಲ್ಲ, ಅದನ್ನು ಕುಗ್ಗಿಸ್ಬಿಡುತ್ತೆ. ನಿಮ್ಮ ಆತ್ಮವಿಶ್ವಾಸವನ್ನೇ ಕುಗ್ಗಿಸ್ಬಿಡುತ್ತದೆ ಕೇತು.
ಅಯ್ಯೋ ನಾನು ಯಾವುದೋ ನೆಗೆಟಿವ್ ಇರಬೇಕು, ನನ್ನ ಕಾಲು ಕೂಡ ಚೆನ್ನಾಗಿಲ್ಲ ಇರಬೇಕು, ನನ್ನ ಕಾಲಿಟ್ಟಿದ್ದೆಲ್ಲ ಹಾಳೇ ಇರಬೇಕು, ಇದು ಯಾಕೋ ಸರಿ ಹೋಗಲ್ಲ ಇರಬೇಕು ಅಂತ ನಿಮಗೆ ಅನ್ಸ್ಲಿಕ್ಕತ್ಬಿಡು. ಅಂದರೆ ಬೇರೆಯವ್ರು ಯಾರು ಹೇಳೋದಲ್ಲ, ನಿಮಗೆ ನೀವು ಫೀಲಿಂಗ್ ಬರಕತ್ಬಿಡುತ್ತೆ, ನಾನು ಸರಿ ಇಲ್ಲ, ನನ್ನ ಕಾಲ್ಗುಣ ಸರಿ ಇಲ್ಲ, ನಾನು ಹೋದ್ರೆ ಕೆಲಸ ಆಗಲ್ಲ ಅಂತ. ಇನ್ನೊಬ್ರು ನಮ್ಗೆ ಹೇಳೋದಕ್ಕೂ ನಮಗೆ ಅದು ಅನ್ಸ್ಬಿಡೋದಕ್ಕೂ ತುಂಬ ವ್ಯತ್ಯಾಸ ಇದೆಯಲ್ಲ. ಇದು ರಹಸ್ಯಮಯವಾಗಿ ಕೇತುಗ್ರಹ ನಿಮ್ಮ ರಾಶಿಯಲ್ಲಿಯೇ ಇದ್ದುಕೊಂಡು ಮಾಡುವ ಪ್ರಭಾವದಲ್ಲಿ ಮೊದಲನೇದು. ಎರಡನೇದು, ಇತರರಿಗೆ ನೀವು ಭಾಳ ಕಿರಿಕಿರಿ ಮಾಡ್ತೀರಿ ಅನ್ಸ್ಬಿಡ್ತದೆ. ತುಂಬ ಪ್ರಶ್ನೆ ಮಾಡ್ತೀರಿ, ತುಂಬ ಅಡ್ಗಾಲಾಗ್ತೀರಿ. ಮೊದಲು ಹೇಳಿದ್ದನ್ನೆಲ್ಲ ಕೇಳ್ತಿದ್ರಿ, ಕರೆಕ್ಟಾಗಿ ಫಾಲೋ ಮಾಡ್ತಿದ್ರಿ, ಇದು ಹಿಂಗಾಗಬೇಕು ಅಂದ್ರೆ ಆಯ್ತಪ್ಪ ಅಂತ ಮಾಡಿಕೊಡ್ತಿದ್ರಿ. ಈಗ ನೀವೇನೋ ಅವರೇನೋ ಹೇಳಿದ್ರೆ ನೀವು ಮತ್ತೊಂದೇನೋ ಹೇಳ್ತಿದ್ದೆ, ಉಲ್ಟಾ ಉತ್ತರ ಕೊಡ್ತಾ ಇದ್ದೀರಾ ಅನ್ಸುತ್ತೆ ಅವರಿಗೆ, ನೀವು ಎದುರುತ್ತರ ಕೊಡ್ತಾ ಇದ್ದೀರಾ ಅಂತ ಅನ್ಸುತ್ತೆ, ತುಂಬ ಪ್ರಶ್ನೆ ಮಾಡ್ತಾ ಇದ್ದೀರಾ ಅನ್ಸುತ್ತೆ, ನಿಮಗೆ ಸಹಾಯ ಮಾಡಬಾರ್ದು ಅನ್ಸುತ್ತೆ. ಈ ತರಹ ಏನೋ ಒಂದು ನಿಮ್ಮಿಂದ ಇತರರಿಗೆ ಕಿರಿಕಿರಿ ಅನ್ಸಕತ್ಬಿಡುತ್ತೆ. ಮನೆಯಲ್ಲಿ ನಿಮ್ಮ ಹೆಂಡತಿಯೋ, ಅಂದರೆ ನೀವು ಹೆಂಡತಿ ಆದರೆ ನಿಮ್ಮ ಗಂಡನೋ, ಅಥವಾ ನೀವು ಗಂಡ ಆದರೆ ನಿಮ್ಮ ಹೆಂಡತಿನೋ ತುಂಬ ಕಿರಿಕಿರಿ ಮಾಡಕತ್ತಿದ್ದೀರಾ ನೀವು ಅಂತ ಬಹಳ ಸಂಗಾತಿ. ನಿಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ಏನು ಎಷ್ಟು ಕಿರಿಕಿರಿ ಮಾಡ್ತೀಯಪ್ಪ, ಎಷ್ಟು ಕಿರಿಕಿರಿ ಮಾಡ್ತೀಯಮ್ಮ. ಒಡ ಹುಟ್ಟಿದವ್ರು ಹೇಳ್ತಾರೆ, ಏನು ರೋದನೆ ಅಪ್ಪ, ಬೆಳಗಾದಂಗೆ ನಿಂದು ಏನೋ ಒಂದು ಹೊಸ ಶುರುವಾಯ್ತು ನಿಂದು ಅಂತ. ಸೊ ನಿಮ್ಗೆ ಹೆಂಗೆ ಅನ್ಸ್ಬಿಡುತ್ತೆ, ಯಾಕೆ ಎಲ್ಲರೂ ನಾನೇನು ಮೊದ್ಲೆಂಗಿದ್ನ ಹಂಗೆ ಇದ್ನಲ್ಲ, ಮೊದಲು ಪ್ರಶ್ನೆ ಕೇಳ್ತಿರ್ಲಿಲ್ಲ, ಇವಾಗೇನೋ ಡೌಟ್ ಬಂತು ಅದಕ್ಕೆ ಕೇಳಿದೆ. ಅಂದರೆ ನೀವು ಮಾತಾಡಿದ್ರೂ ಕೂಡ ಎದುರುಗಡೆಯವರಿಗೆ ನೀನು ಮಾತಾಡ ಸುಮ್ಮನಿರು ಅಂದ್ಬಿಡ್ತಾರೆ. ನೀನು ದಯವಿಟ್ಟು ನೀನು ಸುಮ್ಮನಿದ್ದು ಬಿಟ್ರೆ ಅದೇ ಸಾಕು ನನಗೆ ಅಂತಂದಾಗ ನಿಮಗೆ ಅವಮಾನ ಅಲ್ವಾ? ಅಯ್ಯೋ ನಾನು ಮಾತಾಡಬಾರ್ದಿತ್ತ ಅಲ್ಲಿ ಹೆಂಗಾರೆ ಅಂತ. ಮೊದಲೇ ಕನ್ಯಾ ರಾಶಿಯವರು ಮಾತಾಡೋದಕ್ಕೆ ಫೇಮಸ್ಸು. ಮಾತಾಡಿ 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 ನಿಮ್ಮ ಬಾಯಿ ಮುಚ್ಕೊಂಡಿರು ಅಂದರೆ ನೀನು ಬೇಕಾದ್ರೆ ಊಟ ಮಾಡಬೇಡ ಅಂದರೂ ಮಾಡಲ್ಲ, ಮಾತಾಡಬೇಡ ಅಂತ ಮಾತ್ರ ಹೇಳ್ಬೇಡ ಅನ್ನುವಂಥ ಸಮಸ್ಯೆಯವರು ನಿಮ್ಮ ಮಾತಿಗೆ ಅಥವಾ ನಿಮ್ಮನ್ನು ಒಂಥರ ಬೇರೆ ಥರ ಟ್ರೀಟ್ ಮಾಡ್ತಾರೆ ಅಂದಾಗ ಬೇಸರ ಆಗೇ ಆಗತ್ತೆ, ಕಿರಿಕಿರಿ ನೀವು ಅಂತ ರೀತಿಯಲ್ಲಿ ನೋಡ್ತಾರೆ ಅಂದಾಗ. ಸೊ ಇದು ಈ ವರ್ಷ ಕಂಟಿನ್ಯೂ ಆಗಲಿದೆ ಕೇತುವಿನಿಂದಾಗಿ. ನೆಕ್ಸ್ಟ್ ಮೂರನೇದು ಅವಮಾನಗಳು. ಬಹಳಷ್ಟು ಅವಮಾನಗಳನ್ನು ಎದುರಿಸಬೇಕಾಗುವಂತಹ ವರ್ಷ ಆಗ್ಬಿಡುತ್ತೆ. ಯಾಕೆಂದರೆ ಕೇತುವಿನ ನಾನು ಮಾತಾಡ್ತಾ ಇರುವಂಥದ್ದು. ಕೇತು ನಿಮ್ಮ ರಾಶಿಯಲ್ಲಿದ್ದು ಸಪ್ತಮದಲ್ಲಿ ರಾಹು ಇರ್ತಾನೆ. ಸೊ ಕೇತು ಪ್ರಭಾವದ ಬಗ್ಗೆನೇ ಯೋಚನೆ ಮಾಡಬೇಕು ಅಂದ್ರೂ ಸಹ ನಿಮ್ಮ ರಾಶಿಯಲ್ಲಿ ಕೇತು ಇದ್ದಾಗ ಅವಮಾನಗಳು ಯಾಕೆ ಆಗ್ತವೆ ಅಂತಂದರೆ ನೀವು ಸಾಧನೆ ಮಾಡೋದಿಲ್ಲ, ಅದರಿಂದ ಅವಮಾನಗಳಾಗತ್ತೆ. ಅಂದರೆ ನೀವು ಹೇಳ್ತೀರಲ್ಲ ನಾನು ಹಿಂಗೆ ಮಾಡ್ತೇನೆ, ಅಥವಾ ನೀವು ಇಷ್ಟು ದಿನ ಮಾಡ್ಕೊಂಡು ಬಂದಿರ್ತೀರಲ್ಲ ಅದನ್ನು ಮಾಡಲ್ಲ, ಕಂಟಿನ್ಯೂ ಮಾಡಲ್ಲ. ಇಷ್ಟು ದಿವಸ ಕರೆಕ್ಟಾಗಿ ಯಾವುದೋ ಒಂದನ್ನು ಮಾಡಿರ್ತೀರ, ಅದರಿಂದಾಗಿ ನಿಮ್ಮ ಮೇಲೆ ಒಂದಿಷ್ಟು ರೆಸ್ಪೆಕ್ಟ್, ಒಂದಿಷ್ಟು ಗೌರವ ಇರುತ್ತೆ, ನೀವು ಇದನ್ನೆಲ್ಲ ಮಾಡ್ತೀರಾ ಅಂತ. ಬಟ್ ಜನವರಿಯಿಂದ ಆಚೆಗೆ ನೀವು ಅದನ್ನು ಮಾಡೋದೇ ಇಲ್ಲ.
ಕೇತು ನಿಮ್ಮ ರಾಶಿಗೆ ಬಂದಾಯಿಂದ ಆಚೆಗೆ ನೀವು ಅದನ್ನು ಮಾಡೋದೇ ಇಲ್ಲ. ಏನಾಗತ್ತೆ? ನಿಮ್ಮ ಮೇಲೆ ರೆಸ್ಪೆಕ್ಟ್ ಹೋಗುತ್ತೆ, ನಿಮ್ಮಲ್ಲಿರುವ ಗೌರವ ಹೋಗುತ್ತೆ, ಆಟೋಮೆಟಿಕ್ಲಿ ಹೋಗುತ್ತೆ. ನೀವು ಉದಾಹರಣೆಗೆ ದಿನ ಬೆಳಗ್ಗೆ 6 ಗಂಟೆ ಕರೆಕ್ಟಾಗಿ ಎದ್ದೇಳ್ತಿದ್ರಿ, 5 ಗಂಟೆಗೆ ಎದ್ದೇಳ್ತಿದ್ರಿ, 4 ಗಂಟೆಗೆ ಎದ್ದೇಳ್ಬಿಟ್ಟು ಎಕ್ಸಸೈಸ್ ಮಾಡ್ತಿದ್ರಿ, ಮಾಡೋದು ಬಿಟ್ಬಿಟ್ರಿ. ನಿಮ್ಮ ಮೇಲೆ ಮೊದಲು ಭಾಳ ಗೌರವ ಇತ್ತು, ತುಂಬ ಚೆನ್ನಾಗಿ ಆರೋಗ್ಯ ಮೇಂಟೈನ್ ಮಾಡ್ತೀರಾ. ಇವಾಗ ಮಾಡ್ತಾರೆ 9 ಗಂಟೆಗೆ ಎದ್ದೇಳ್ತೀರಾ, 7 ಗಂಟೆಗೆ ಎದ್ದೇಳ್ತೀರಾ, ಅಥವಾ ಬೇರೆ ಏನೋ ಒಂದು ಮಾಡ್ತೀರಾ, ನಿಮ್ಮ ಮೇಲಿರುವ ಗೌರವ ಆಯಿತು. ನೀವು ಬೇಕಾದ್ರೆ ಮನೆಯವ್ರಿಗೋಸ್ಕರನೇ ಮಾಡಿ ಎದ್ದೇಳೋದು ಇದು ಮಾಡು, ಬಟ್ ಅದು ಸಂಬಂಧ ಇಲ್ಲ. ನೀವು ಎದ್ದಿಲ್ಲ ಅಷ್ಟೇ, ನೀವು ಮಾಡ್ಕೊಂಡು ಬಂದಿದ್ದು ಕಂಟಿನ್ಯೂ ಮಾಡಿಲ್ಲ. ನೀವೆಲ್ಲೋ ಏನೋ ಒಂದು ದುಡ್ಕೊಂಬರ್ತಾ ಇರ್ತೀರಾ ಕಷ್ಟಪಟ್ಟು, ಸ್ಟಾಪ್ ಮಾಡ್ತೀರಾ ಅದನ್ನು, ನಿಮ್ಮ ಮೇಲಿನ ಗೌರವ ಹೊರಟೋಯ್ತು. ನೀವು ಅದೇ ನೀವು ಮಾಡ್ತಾ ಇದ್ದಂತಹ ಒಂದಿಷ್ಟು ಕೆಲಸಗಳು ಸಡನ್ನಾಗಿ ಸ್ಟಾಪ್ ಮಾಡ್ತೀರಾ. ನೀವು ಬೇರೆ ಏನೋ ಮಾಡ್ತೀನಿ ಅಂತ ಹೋಗ್ತೀರಾ, ಅಥವಾ ಏನೇನೋ ಮಾಡಿದ್ರೆ ಸುಮ್ಮನೆ ಇರ್ತೀರಾ, ಉತ್ತರನೂ ಕೊಡಲ್ಲ, ಅದಕ್ಕೆ ಕಾರಣನೂ ಹೇಳಲ್ಲ. ನಿಮ್ಮಲ್ಲಿರುವ ಗೌರವ ಡ್ರಾಪ್ ಆಗುತ್ತೆ, ಆ ರೇಷ್ ಇರುತ್ತಲ್ಲ ಡ್ರಾಪ್ ಆಗುತ್ತೆ. ಯಾಕೆಂದರೆ ನೀವು ಇಲ್ಲಿ ಬರ್ತೀನಿ ಅಂದಿರ್ತೀರ, ಅಲ್ಲಿ ಹೋಗಿರಲ್ಲ. ನಿಮ್ಮನ್ನು ಎಷ್ಟು ಗೌರವಪೂರ್ವಕವಾಗಿ ಕರೆದ್ರೂ ನೀವು ಹೋಗಿರಲ್ಲ, ಯಾಕೆ ಗೊತ್ತಿಲ್ಲ, ನೀವು ಉತ್ತರ ಕೊಡ್ತಾ ಇಲ್ಲ. ಸರಿ, ಇಲ್ಲಿ ನಾಲ್ಕನೇ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂದರೆ ಪ್ರಭಾವ ಏನಪ್ಪ ಅಂತಂದರೆ, ನೀವು ಉತ್ತರ ಕೊಡಲ್ಲ, ವಿಷಯಾಂತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ, ನೇರವಾಗಿ ಉತ್ತರ ಕೊಡಲ್ಲ. ಇದರಿಂದ ಅಂತ, ಯಾಕಂದರೆ ನಿಮಗೂ ನೇರವಾದ ಉತ್ತರ ಗೊತ್ತಿಲ್ಲ, ಯಾಕೆ ಅಂತ ನಿಮಗೂ ಗೊತ್ತಿಲ್ಲ, ಆದರೆ ನಿಮಗೂ ಉತ್ತರ ಇಲ್ಲ ನಿಮ್ಮ ಹತ್ರ, ಆದ್ದರಿಂದ ನೀವು ಉತ್ತರ ಕೊಡಲ್ಲ. ನೀವು ಉತ್ತರ ಕೊಡದೋದಾಗ ನಿಮ್ಮ ಪ್ರಾಮುಖ್ಯತೆ ಡೌನ್ ಆಗುತ್ತೆ, ನಿಮಗೆ ನಿಮ್ಮ ಬಗ್ಗೆ ಅಪಾರ್ಥ ಕ್ರಿಯೇಟ್ ಆಗುತ್ತೆ, ನಿಮಗೆ ಅವಮಾನಗಳಾಗತ್ತೆ. ಅದು ಬಹಳ ಬೇಸರದ ವಿಚಾರ, ಅವಮಾನಗಳು. ಸೊ ಅದರಿಂದ ಇದನ್ನೆಲ್ಲ ಓವರ್ಟೇಕ್ ಮಾಡಲೇಬೇಕು ನೀವು, ಇದನ್ನೆಲ್ಲ ಸ್ಟಾಪ್ ಮಾಡಲೇಬೇಕು. ಇಲ್ಲ ಅಂದರೆ ಇದು ಒಂದು ತಿಂಗಳ ಮಾಸ ಭವಿಷ್ಯ ಅಲ್ಲ, 2024ನೇ ಇಸ್ವಿ ಪೂರ್ಣ ದೀರ್ಘಾವಧಿ. ಇಲ್ಲಿ ಎಲ್ಲ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಅಥವಾ ಈ ನೆಗೆಟಿವ್ ಎನರ್ಜೀಸು ನಿಮ್ಮ ರಾಶಿಯಲ್ಲೇ ಕೇತು ಇದ್ದಾಗ ಎಲ್ಲ ನಿಮ್ಮ ಕಡೆ ಆಕರ್ಷಿಸ್ತಾನೆ. ಆ ನೆಗೆಟಿವ್ ಎಲ್ಲ ನಿಮ್ಮ ಕಡೆನೇ, ದೃಷ್ಟಿ ಎಲ್ಲ ನಿಮ್ಮ ಕಡೆನೇ. ನಿಮ್ಮ ಹತ್ರ ಜೇಬಲ್ ದುಡ್ಡಿದೆಯೋ ಇಲ್ವೋ, ಹೊರಗಡೆಯವರೆಲ್ಲ ನೀವೆಲ್ಲ ಏನೋ ಅದ್ಭುತ ಅಂದ್ಬಿಟ್ರೆ ದೃಷ್ಟಿ, ನೀವು ಮಾಡೋ ಕೆಲಸಗಳಲ್ಲಿ ದೃಷ್ಟಿ, ನೀವು ಮಾಡೋ ಮಾತುಗಳಲ್ಲಿ ದೃಷ್ಟಿ, ಶತ್ರುಗಳಿಗೆಲ್ಲ ನಿಮ್ಮ ಮೇಲೆ ಕಣ್ಣು. ಇವನೇನೋ ನೀವೇನೋ ದೊಡ್ಡ ಬೆಟ್ಟ ಗುಡ್ಡ ಕಡ್ದುಬಿಟ್ರಿ ಏನೋ ಅಷ್ಟು ಇದು ಆಯಿತಾ. ಸೊ ಇದಕ್ಕೆಲ್ಲ ನೀವು ನಿಗ್ರಹ, ಕಂಟ್ರೋಲ್ ಮಾಡಲೇಬೇಕು, ಪರಿಹಾರ ಮಾಡಲೇಬೇಕು. ಅದರ ಅವಶ್ಯಕತೆ ತೀರಾ ಇದೆ. ಯಾಕೆಂದರೆ ಇದು ಲಾಂಗ್ ಟರ್ಮ್. ಅಂದರೆ ಮಹಾಗಣಪತಿಯ ಆರಾಧನೆ. ಕೇತುಗ್ರಹದ ಯಾವುದೇ ಸಮಸ್ಯೆ ಇದ್ದರೂ ಸಹ ಪರಿಹಾರ ಮಹಾಗಣಪತಿಯ ಆರಾಧನೆ ಮೊದಲು ಬರ್ತದೆ. ಆದ್ದರಿಂದ ಪ್ರತಿ ದಿವಸ ಮನೆಯಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಗಣೇಶ ಅಷ್ಟೋತ್ತರ, ಗಣೇಶನ ಸ್ತೋತ್ರಗಳೆಲ್ಲ ಒಂದಿಷ್ಟು ಪಠನೆ ಮಾಡ್ಕೊಳ್ಬಹುದು. ದಿನ ಬೆಳಗ್ಗೆ ಎದ್ದು ಮನೆ ಹತ್ರ ಇರುವ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡು ಆಮೇಲೆ ನೀವು ಕೆಲಸಕ್ಕೆ ಹೋಗ್ಬೋದು. ಅಥವಾ ತಿಂಗಳಿಗೊಮ್ಮೆ ಬರುವ ಸಂಕಷ್ಟಹರ ಚತುರ್ಥಿ ಇರುತ್ತಲ್ಲ, ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷದ ತದಿಗೆ ಉಪರಿ ಚತುರ್ಥಿ ಬರುವ ಸಂಕಷ್ಟ ಚತುರ್ಥಿ, ಗಣೇಶನ ದೇವಸ್ಥಾನದಲ್ಲ ಸಂಕಷ್ಟ ಸಂಕಷ್ಟ ಅಂತ ಮಾಡ್ತಿರ್ತಾರಲ್ಲ, ಸೊ ಪ್ರತಿ ತಿಂಗಳು ಆ ಸಂಕಷ್ಟಹರ ಚತುರ್ಥಿಯ ದಿವಸ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಗಳನ್ನು ಮುಗಿಸಿಕೊಂಡು ಅಲ್ಲಿಂದ ನಂತರ ರಾತ್ರಿ ಚಂದ್ರ ದರ್ಶನ ಮಾಡಿ ನಂತರ ನೀವು ಊಟ ಮಾಡ್ತಕ್ಕಂಥದ್ದು ಉತ್ತಮ, ನಿಮ್ಮ ಆರೋಗ್ಯ ಸಹಕರಿಸಿದರೆ. ಇಲ್ಲ ಅಂದ್ರೆ ಆ ಸಾಹಸ ಕೈ ಹಾಕ್ಬೇಡಿ, ಮಿಕ್ಕಿದ್ದೆಲ್ಲ ಮಾಡ್ಕೊಳ್ಳಿ. ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥದ್ದು ಕೇತುವಿನ ಆರಾಧನೆ ಅಂದರೆ, ನಾನು ಅದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಜನವರಿ 11ನೇ ತಾರೀಕು kethu jayantiಯೇ ಇರೋದ್ರಿಂದ kethu jayanti ನಾವು ಕೇತು ಗ್ರಹದ ಹೋಮವನ್ನು ಮಾಡ್ತಾ ಇದ್ದೇವೆ. ಸಹಸ್ರ ಸಂಖ್ಯೆಯಲ್ಲಿ, ಅಷ್ಟೋತ್ತರ ಸಹಸ್ರ 1008 ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ವಿಶೇಷವಾದಂತಹ ಸಹಸ್ರ ಕೇತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. 1008 ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ಹೋಮವನ್ನು ಮಾಡಿ, ಅದರ ಜೊತೆಯಲ್ಲಿ ಈ ಕೇತು ನಿಮಗೆ ಈ ದೃಷ್ಟಿಕಾರಕನಾಗ್ಬಿಡ್ತಾನೆ. ಚತುರ್ಥದ ಕೇತು ಏನಾಗುತ್ತೆ, ನಿಮ್ಮ ಮಾತುಗಳು ಇದರಿಂದ ನಿಮಗೊಂದಿಷ್ಟು ದೃಷ್ಟಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕರೆಕ್ಟಾಗಿ, ಅದ್ಭುತವಾಗಿ ಹೇಳ್ತಾರಲ್ಲ ಅಂತ. ಆಮೇಲೆ ನೀವು ಮಾತು ತಪ್ತೀರಾ, ಅವರು ಒಂದಿಷ್ಟು ದೋಷಗಳು ಜಾಸ್ತಿ ಆಗುತ್ತೆ ನಿಮಗೆ. ಸೊ ಅದರಿಂದ ಆ ನೆಗೆಟಿವ್ ಎನರ್ಜಿ ದೃಷ್ಟಿ ಕಡೆಯಿಂದನೋ ನೆಗೆಟಿವ್ ಏನು ಬರುತ್ತಲ್ಲ ಅದು ನಿಮ್ಮನ್ನು ಬಿಟ್ಟು ಹೋಗಬೇಕು. ಕೇತುವು ದೃಷ್ಟಿ ಇತ್ಯಾದಿಗಳಿಗೆ ಕಾರಕನಾಗಿರ್ತಾನೆ, ಅದು ದೋಷ ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ನಾವು ವಿಶೇಷವಾಗಿ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಅದೇ ಕೃಷ್ಣಕೀಲಕ ರತ್ನ. ಈ ಒಂದು ವಸ್ತು ಇದೆಯಲ್ಲ ರತ್ನ, ಇದು ನೀವು ಮಲಗುವಾಗ ನಿಮ್ಮ ತಲೆದಿಂಬು ಕೆಳಗೆ ಅಥವಾ ನಿಮ್ಮ ಹಾಸಿಗೆಯ ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಬಿಡ್ರಿ. ತೆಳ್ಳಗಿನ ಹಾಸಿಗೆ ಅದ್ರ ಮೇಲೆ ಹಾಸ್ಕೊಂಡು ಮಲ್ಕೊಳ್ಳಿ, ನಿಮ್ಮ ಬಾಡಿ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ನಿಮ್ಮ ಸೂಕ್ಷ್ಮ ಶರೀರದ ಶುದ್ಧೀಕರಣ ಆಗಲಿದೆ. ಯಾಕೆ ನಿಮ್ಮ ಏನು ನೀವು ಬೆಳಗಿಂದ ಎಲ್ಲೆಲ್ಲೋ ಓಡಾಡಿರ್ತೀರ, ಮೂರು ರಸ್ತೆ ಸಿರೋ ಜಾಗದಲ್ಲಿ ಯಾರೋ ಏನೋ ಹೊಡೆದಾಕಿರ್ತಾರೆ, ನೀವು ಅದನ್ನು ದಾಟ್ಕೊಂಡ್ ಬಂದಿರ್ತೀರಾ, ಮನೇಲಿ ಬಂದು ಕಿತ್ತಾಡ್ತೀರಾ, ಎಲ್ಲೋ ಹಾಸ್ಪಿಟ್ಲು ಮತ್ತೊಂದು ಇನ್ನೊಂದು ಯಾವುದೋ ಒಂದು ಕಡೆ ಹೋಗಿರ್ತೀರಾ, ಅಥವಾ ಯಾವುದೋ ಒಂದು ನೆಗೆಟಿವ್ ಒಂದು ಕೆಟ್ಟ ಗಾಳಿ ಅಂತಾರಲ್ಲ ಅದನ್ನೆಲ್ಲ ದಾಟ್ಕೊಂಡು ಬರ್ತೀರಾ, ಮನೇಲೆಲ್ಲ ಭಯ ಭಯ ಆಗುವಂಥದ್ದು, ಹೆದರಿ ಬೆವರ್ತಕ್ಕಂಥದ್ದು, ಇದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ನಿಮಗೊಂದು ಶುದ್ಧೀಕರಣ ಆಗಬೇಕು. ಆ ಕ್ಲೆನ್ಸಿಂಗ್ ಪ್ರಾಸೆಸ್ ಅಂತೀವಲ್ಲ, ಶುದ್ಧೀಕರಣ. ಸೂಕ್ಷ್ಮ ಶರೀರ ಅಂತ ಇರುತ್ತೆ ಈ ಶರೀರದ ಮೇಲೆ, ಚರ್ಮದ ಮೇಲೆ. ಆ ಸೂಕ್ಷ್ಮ ಶರೀರ, ನಿಮ್ಮ ಶರೀರದ ಮೇಲಿರುವ ಸೂಕ್ಷ್ಮ ಶರೀರ ಶುದ್ಧೀಕರಣವಾದರೆ ರಾತ್ರಿ ಮಲಗಿ ಬೆಳಗ್ಗೆ ಏಳೋಷ್ಟರಲ್ಲಿ ಶುದ್ಧೀಕರಣ ಆಗಬೇಕು. ಸೊ ಅವಾಗ ರಾತ್ರಿ ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದಿರಬಹುದು, ಯಾವುದೂ ಇರಬಾರ್ದು. ಭಯ ಆಗ್ಬಿಡೋದು, ಬೆಚ್ಚ ಬೀಳೋದು, ಬೆವ್ತು ಬಿಡೋದು, ಹೆದರ್ಕೊಂಡು, ಇದ್ಯಾವುದು ಇರಬಾರ್ದು ಅನ್ನುವಂಥದ್ದು ಉದ್ದೇಶ. ಸೊ ಅದರಿಂದ ಈ ಒಂದು ನಾವು ಕೊಡುವ ಈ ಕೃಷ್ಣ ಕೀಲಕ ರತ್ನ ಏನು ತೋರಿಸಿದೇವಲ್ಲ, ಇದನ್ನು ನಾವು ಬಹಳ ವಿಶೇಷವಾಗಿ kethu jayanthi ದಿವಸ ಸಹಸ್ರ ಕೇತು ಶಾಂತಿ ಹೋಮದಲ್ಲಿ, ಅದರ ಜೊತೆಗೆ ಕುದೃಷ್ಟಿ ಪರಿಹಾರ ಹೋಮ, ಅದ್ರ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮ, ಅದ್ರ ಜೊತೆಗೆ ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡಿ ಆ ಹೋಮಗಳಲ್ಲಿ ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ನೀವು ಮಲಗುವಾಗ ನಿಮ್ಮ ಹಾಸಿಗೆ ಕೆಳಗಡೆ ನೀವು ಇಟ್ಕೊಂಡು ಮಲಗಿ, ಒಬ್ರದ್ದು ಇನ್ನೊಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ, ಅಷ್ಟು ಮಾತ್ರ ಮಾಡಿ ಸಾಕು. ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಿಮಗೆ ಕಳಿಸ್ಕೊಟ್ಟಿದ್ರೆ ನೀವು ನಿಮ್ಮ ಹಾಸಿಗೆ ಕಡೆ ಇಟ್ಕೊಂಡು ಮಲ್ಕೊಂಡ್ರೆ ಸಾಕು, ನಿಮಗೆಲ್ಲ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ನಿಮ್ಮ ಯಾವುದೇ ನಿಮ್ಮ ಏನು ದಾಂಪತ್ಯಕ್ಕೆ ಇತ್ಯಾದಿಗಳಿಗೆಲ್ಲ ಯಾವುದೇ ಸಮಸ್ಯೆಗಳು ಕೊಡೋದಿಲ್ಲ. ಇದ್ರ ಕೆಲಸ ಇದೇನೋ, ನೀವು ಮಲಗಿ ನಿದ್ದೆ ಮಾಡಬೇಕಾದ್ರೆ ನಿಮ್ಮ ಆರಾ ಕ್ಲೆನ್ಸಿಂಗ್ ಮಾಡೋದು ಅಷ್ಟೇ ಇದ್ರ ಕೆಲಸ. ಸೊ ಅದರಿಂದ ಮಿಕ್ಕಿದ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ನಿಮಗಿಲ್ಲ. ನೀವು ಹಾಯಾಗಿ ನೀವು ಮಲಗುವಾಗ ನಿಮ್ಮ ಹಾಸಿಗೆ ಕೆಳಗಡೆ ಈ ಕೃಷ್ಣ ಕೀಲಕ ರತ್ನ ನಿಮ್ಮ ಹೆಸರು ಸಂಕಲ್ಪ ಮಾಡಿ ಅಭಿಮಂತ್ರಣ ಮಾಡಿ ನಿಮಗೆ ಕೊಟ್ಟಿದ್ದಾದ್ರಿಂದ ನೀವು ಒಂದು ಸಲ ನೀವು ಬಳಸಿದ್ರಿ ಅಂದರೆ ಅದನ್ನು ನೀವೇ ಬಳಸಬೇಕು. ಓ ಇವತ್ತು ನೀನು ಇಟ್ಕೊಂಡು ಮಲ್ಕೋ, ಇವತ್ತು ಇನ್ನೊಬ್ಬನ ಇಟ್ಕೊಂಡು ಮಲ್ಕೊಳ್ಳಿ ಅಂತ ಮತ್ತೊಬ್ರಿಗೆ ಮತ್ತೊಬ್ಬರಿಗೆಲ್ಲ ಎಕ್ಸ್ಚೇಂಜ್ ಮಾಡಬಾರ್ದು. ಒಬ್ಬರ ಆರ ಇನ್ನೊಬ್ಬರ ಆರಾಗೆ ಅದು ಮ್ಯಾಚ್ ಆಗೋದಿಲ್ಲ. ಸೊ ಅದರಿಂದಾಗಿ ಹಾಗೆ ಮಾಡಬಾರ್ದು. ನಿಮಗೆ ಕಳಿಸಿದ್ದನ್ನು ನೀವೇ ಅದನ್ನು ಇಟ್ಕೊಂಡು ಆ ಹಾಸಿಗೆ ಕೆಳಗೆ ಇಟ್ಕೊಂಡು ಮಲ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮ್ಗೆ ಅನುಕೂಲವಾಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು, ಆ ಒಂದು ರತ್ನ ಬೇಕು ನನಗೆ, ಇದು ನನಗೆ ನಂಗೆ ಬೇಕಿದು ಅಂತನ್ನುವಂಥವ್ರು, ನಿಮ್ಮ ಹೆಸರಲ್ಲಿ ಪೂಜೆ ಆಗಬೇಕು, ಕೇತು ಆರಾಧನೆ ಆಗಬೇಕು ಅಂದ್ಕೊಂಡಿರ್ತಕ್ಕಂಥವ್ರು, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. kethu jayanthi ದಿವಸ ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್, ಫೇಸ್ಬುಕ್ ಎಲ್ಲ ಕಡೆ ಶೇರ್ ಮಾಡಲಿಕ್ಕೆ ಮರಿಬೇಡಿ ಈ ವಿಡಿಯೋನ. ಟೆಲಿಗ್ರಾಮ್ನಲ್ಲಿ ಕೂಡ ಶೇರ್ ಮಾಡಿ ವಿಡಿಯೋನ. ಫೇಸ್ಬುಕ್ಕಲ್ಲಿ ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಯೂಟ್ಯೂಬಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.